ನಮಸ್ಕಾರ ಬಂಧುಗಳೇ, ನಾನು ಗಂಗಾಧರ್ ಕರೀಕೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತ, ತಿಪಟೂರು ವಿಧಾನಸಭಾ ಕ್ಷೇತ್ರದ MLA ಅಭ್ಯರ್ಥಿ ಮತ್ತು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯ ರಾಜ್ಯ ಸಮಿತಿಯ ಸದಸ್ಯ. ಬಂಧುಗಳೇ, ಈ ಒಂದು ವಿಡಿಯೋ ಮಾಡ್ತಾ ಇರೋದಕ್ಕೆ ಕಾರಣ, ನಿನ್ನೆ ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುವಂತಹ KRS ಕಾರ್ಯಕರ್ತರನ್ನು ಬಂಧಿಸಿ ಎನ್ನುವಂಥ ಆದೇಶ ಬಂದಿದೆ ಅನ್ನುವಂತಹ ವಿಚಾರವನ್ನು ಕುರಿತು. ಬಂಧುಗಳೇ, ತಮಗೆಲ್ಲ ಗೊತ್ತೇ ಇದೆ, ಇಂಡಿಯನ್ ಪೆನಲ್ ಕೋಡ್ ಹೋಗಿ ಭಾರತೀಯ ನ್ಯಾಯ ಸಂಹಿತೆ ಜಾರಿಯಾಗಿ ಸುಮಾರು ವರ್ಷವೇ ಕಳೆದಿದೆ. ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಇಲ್ಲದೇ ಇರುವಂತಹ ಕಾನೂನನ್ನು ನಮ್ಮ ಗೃಹ ಮಂತ್ರಿಗಳಾಗಲಿ, ಇನ್ಸ್ಪೆಕ್ಟರ್ ಜನರಲ್ ಆಗಲಿ, ಡೈರೆಕ್ಟರ್ ಜನರಲ್ ಅವರು ಯಾರಾದರೂ ಹೊರಡಿಸೋದಕ್ಕೆ ಸಾಧ್ಯವಾ? ಯೋಚನೆ ಮಾಡಿ. ಸಣ್ಣ ಪ್ರಜ್ಞಾವಂತಿಕೆಯನ್ನು ಇಟ್ಕೊಂಡು ಯೋಚನೆ ಮಾಡಿ. ನ್ಯೂಸ್ ಚಾನೆಲ್ ಅವರು KRS ಪಕ್ಷದ ಮೇಲೆ ಮುಗಿ ಬೀಳಬೇಡೋದಕ್ಕೆ ಈ ಒಂದು ಏನೋ ಆದೇಶ ಬಂದ್ಬಿಟ್ಟಿದೆ, ಇನ್ನು KRS ಪಕ್ಷದ ಕಾರ್ಯಕರ್ತರಿಗೆ ಉಳಿಗಾಲವಿಲ್ಲ ಎನ್ನುವ ರೀತಿಯಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಸ್ವಾಮಿ, ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಯಾರೂ ಅಸಭ್ಯವಾಗಿ ಮಾತನಾಡುವುದಿಲ್ಲ, ಅಸಭ್ಯವಾಗಿ ವರ್ತಿಸುವುದಿಲ್ಲ, ಸುಸಂಸ್ಕೃತ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾರೆ. ಬದಲಿಗೆ ಪೊಲೀಸರೇ ಯಾವ ಆದೇಶವನ್ನು ತಂದಿದ್ದೀವಿ ಅಂತ ಕೂಗಾಡ್ತಾ ಇದ್ದಾರೋ ಆ ಪೊಲೀಸರೇ ಇವತ್ತು ಅತ್ಯಂತ ನೀಚಾತಿ ನೀಚರಾಗಿದ್ದಾರೆ. ದಿನ ಬೆಳಗ್ಗೆ ಎದ್ದರೆ ಆ ಪೊಲೀಸಪ್ಪ ಹೀಗೆ ಮಾಡ್ದ, ಈ ಪೊಲೀಸಪ್ಪ ಹಾಗೆ ಮಾಡ್ದ, ಪೊಲೀಸಪ್ಪ ಅತ್ಯಾಚಾರ ಮಾಡ್ದ, ಪೊಲೀಸಪ್ಪ ದೌರ್ಜನ್ಯ ಮಾಡ್ದ, ಪೊಲೀಸಪ್ಪ ಕಳ್ಳತನ ಮಾಡ್ದ, ಪೊಲೀಸಪ್ಪ ದಾರೋಡೆ ಮಾಡ್ದ, ಪೊಲೀಸಪ್ಪ ರಾಸಲೀಲೆಯನ್ನು ನಡೆಸಿದ. ಹೀಗೆ ನಿರಂತರವಾದಂತಹ ಅನ್ಯಾಯ, ಅಕೃತ್ಯ, ಅನಾಚಾರಗಳು ಪೊಲೀಸ್ ಇಲಾಖೆಯಿಂದಲೇ ಬಂದಿವೆ. ಬಹುಶಃ ಅದನ್ನು ಮರೆಮಾಚಲಿಕ್ಕೆ KRS ಪಕ್ಷದ ಕಾರ್ಯಕರ್ತರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಈ ನಮ್ಮ ಪೊಲೀಸ್ ವ್ಯವಸ್ಥೆ ಮಾಡ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ. ಅಲ್ಲ, ಪ್ರಶ್ನಿಸುವುದೇ ಬೇಡವಾ? ಭ್ರಷ್ಟಾಚಾರಗಳನ್ನು ಪ್ರಶ್ನಿಸೋದು ಬೇಡ, ಅನಾಚಾರಗಳನ್ನು ಪ್ರಶ್ನಿಸೋದು ಬೇಡ, ಮತ್ತು ಪ್ರಶ್ನೆ ಇಲ್ಲದೆ ನಡೆಯೋದು ಹೇಗೆ? ಇನ್ನು ಈ ಪತ್ರಿಕೆಯವರನ್ನಂತೂ ಕೇಳೋದೇ ಬೇಡ. ಪತ್ರಿಕೆಯವರು ತಮಗೆ ಬೇಕಾದ ಸಂದಾಯವಾದರೆ ಯಾರಿಗೆ ಬೇಕಾದರೂ ನ್ಯೂಸ್ ಮಾಡ್ತಾರೆ, ಯಾರನ್ನು ಬೇಕಾದ್ರೂ ವಿಜೃಂಭಿಸ್ತಾರೆ. ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಗ್ಗೆ ಮಾತ್ರ ಹತ್ರ ಬರೋದಿಲ್ಲ. ಯಾಕೆ?
ತಮಗೆ ತಮ್ಮ ಬಂಡವಾಳಗಳು ಎಲ್ಲಿ ಬಯಲು ಬರ್ತವೋ ಅಂತ ಪತ್ರಿಕೆಗಳವರೆಗೂ ಮತ್ತು ಚಾನಲ್ ಡಿಜಿಟಲ್ ಮಾಧ್ಯಮಗಳ ಬಗ್ಗೆಗೂ ದವ್ರಿಗೂ ಕೂಡ ಒಂದು ರೀತಿಯ ಅಲರ್ಜಿ KRS ಪಕ್ಷವನ್ನು ಕಂಡ್ರೆ. ಬೇಡ ಸ್ವಾಮಿ, ಅಲರ್ಜಿ ಬೇಡ. ಪತ್ರಕರ್ತರೇ, TV ಆ್ಯಂಕರ್ಗಳೇ, TVಯ ಮುಖ್ಯಸ್ಥರುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರ ನಡೆಗಳನ್ನು, ನಡಾವಳಿಗಳನ್ನು, ಪಕ್ಷದ ಸಿದ್ಧಾಂತವನ್ನು ಜನರಿಗೆ ಪರಿಚಯ ಮಾಡುವಂಥ ಕೆಲಸ ಮಾಡಿ. ಹಾಗೆ ನೀವು ಮಾಡಿದಿದ್ದರೆ ಈ ರೀತಿಯಾದ ಗುಲ್ಲೆಬ್ಬಿಸುವಂಥ ಕೆಲಸ ಆಗ್ತಾ ಇರಲಿಲ್ಲ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಏನು ಮಾಡ್ತಾರೆ? ರೇಷನ್ ಅಂಗಡಿಗಳಿಗೆ ಹೋಗ್ತಾರೆ, ಅವರನ್ನು ಪ್ರಶ್ನೆ ಮಾಡ್ತಾರೆ, ಸರಿಯಾದ ರೀತಿಯಲ್ಲಿ ರೇಷನ್ ಕೊಡ್ತಾ ಇದೆಯಾ, ಯಾವುದೇ ಭ್ರಷ್ಟಾಚಾರ ನಡೀತಾ ಇಲ್ವಾ, ರಸ್ತೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸರ್ಕಾರಿ ವಾಹನಗಳ ದುರುಪಯೋಗ ಆಗ್ತಾ ಇದೆಯಾ, ಅದನ್ನು ತಡೆದು ಪ್ರಶ್ನೆ ಮಾಡ್ತಾರೆ. ಏನು ಪ್ರಶ್ನೆ ಮಾಡ್ತಾರೆ? ಅವರೇನು ಯಕ್ಷ ಪ್ರಶ್ನೆಗಳನ್ನು ಮಾಡ್ತಾರಾ? ಸ್ವಾಮಿ, ತಾವು ಎಲ್ಲಿಗೆ ವಾಹನ ತೆಗೆದುಕೊಂಡು ಹೋಗ್ತಾ ಇದ್ದೀರಿ, ಆ ವಾಹನದ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಡೈರಿ ಮೇಂಟೈನ್ ಮಾಡಿದ್ದೀರಾ ಅಂತ. ಅಂದರೆ ಸರ್ಕಾರಿ ವಾಹನ ಅಂದರೆ ತಮ್ಮ ತಾತನ ಮನೆ ಆಸ್ತಿ, ಪಿತ್ರಾರ್ಜಿತ ಸೊತ್ತು ಅನ್ನೋ ಹಾಗೆ ಅಧಿಕಾರಿಗಳು ಬಳಸಬೇಕಾ? ತಮ್ಮ ಮನೆ ತರಕಾರಿ ತರೋದಿಕ್ಕೆ, ತಮ್ಮ ಹೆಂಗಸರನ್ನು ಕರ್ಕೊಂಡು ಹೋಗೋದಿಕ್ಕೆ, ತಮ್ಮ ಮಕ್ಕಳನ್ನ ಶಾಲೆಗೆ ಬಿಡೋದಕ್ಕೆ ಸರ್ಕಾರಿ ವಾಹನಗಳು ಬೇಕಾ? ಸರ್ಕಾರದ ದುಡ್ಡು ಖರ್ಚಾಗಬೇಕಾ? ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇರೋದು. ನಮ್ಮ ನಿಮ್ಮ ಎಲ್ಲ ತೆರಿಗೆ ಹಣವನ್ನು ಸದುಪಯೋಗಪಡಿಸಬೇಕು, ಹೊರತು ದುರುಪಯೋಗಪಡಿಸಬಾರ್ದು ಅಂತ ಕೆಲಸ ಮಾಡ್ತಾ ಇದ್ದವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು. ಇದು ಸಾರ್ವಜನಿಕರೆಲ್ಲ ಮಾಡಬೇಕಾದಂತಹ ಪ್ರಶ್ನೆ. ಮತ್ತೇನು ಕೇಳ್ತಾರೆ? ಕಂದಾಯ ಇಲಾಖೆಗೆ ಹೋಗ್ತೀವಿ, ನಾವೇನು ಕೇಳ್ತೀವಿ? ಯಾಕಪ್ಪ ಲಂಚ ತೆಗೆದುಕೊಳ್ತೀಯಾ, ಯಾಕಪ್ಪ ಸೌಜನ್ಯದಿಂದ ವರ್ತಿಸ್ತಾ ಇಲ್ಲ, ಯಾಕಪ್ಪ ID ಕಾರ್ಡನ್ನು ಧರಿಸ್ತಾ ಇಲ್ಲ, ನೀನು ID ಕಾರ್ಡನ್ನು ಧರಿಸದೇ ಇರೋ ಕಾರಣದಿಂದಾಗಿ ಅನಗತ್ಯವಾದ ಏಜೆಂಟ್ಗಳ ವಹಿವಾಟುಗಳು ಸರ್ಕಾರಿ ಕಚೇರಿಗಳಲ್ಲಿ ನಡೆಯುತ್ತವೆ, ಹಾಗಾಗುವುದು ಬೇಡ. ಸರ್ಕಾರ ಕೋಟ್ಯಂತರ ರೂಪಾಯಿಗಳ ಖರ್ಚು ಮಾಡಿ ID ಕಾರ್ಡ್ಗಳನ್ನು ಮಾಡಿಸಿಕೊಟ್ಟಿದೆ. ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳು ಸಹ, ಕಟ್ಟಕಡೆಯ ಸಿಬ್ಬಂದಿಯಿಂದ ಪ್ರತಿಯೊಬ್ಬ ಅಧಿಕಾರಿ ಕೂಡ ಇವತ್ತು ID card ಧರಿಸಿ ಕೆಲಸ ಮಾಡಬೇಕಾಗಿದೆ. ನೀವೇ ಹೇಳಿ, ಯಾರು ID card ಧರಿಸ್ತಾ ಇದ್ದಾರೆ? ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹೋರಾಟದಿಂದಾಗಿ ಕಳೆದ 4-5 ವರ್ಷಗಳಿಂದ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಒಂದಷ್ಟು ಮಂದಿ ಇವತ್ತು ID ಕಾರ್ಡನ್ನು ಧರಿಸ್ತಾ ಇದ್ದಾರೆ. ಇನ್ನು ಪೊಲೀಸ್ ಇಲಾಖೆಯ ಬಗ್ಗೆ ಹೇಳೋದೇ ಬೇಡ. ಪೊಲೀಸ್ ಇಲಾಖೆ ಸೆಟ್ಲ್ಮೆಂಟ್ ಕೇಂದ್ರಗಳಾಗಿದ್ದಾವೆ.
ಅದನ್ನು ಪ್ರಶ್ನೆ ಮಾಡುವುದಕ್ಕೆ ನಿಂತಹ KRS ಪಕ್ಷದ ಮೇಲೆ ಇಲ್ಲ ಸಲ್ಲದ ಗೂಬೆಗಳನ್ನು ಕೂರಿಸೋದಕ್ಕೆ ಪ್ರಯತ್ನ ಪಡ್ತೀರ ಅಲ್ಲ? ಬೇಡಪ್ಪ, ಬೇಡ ಸ್ವಾಮಿ. ನಾವು ಯಾವತ್ತೂ ಪ್ರಶ್ನೆ ಮಾಡೋದನ್ನು ನಿಲ್ಲಿಸೋದಿಲ್ಲ. ನೀವು ಲಕ್ಷ ಆದೇಶಗಳನ್ನು ಕೊಡಿ, ಯಾವತ್ತೂ ಇದೆ ಸ್ವಾಮಿ ಕಾನೂನು. ಕಾನೂನನ್ನು ಕೈ ತೆಗೆದುಕೊಂಡು ಕೆಲಸ ಮಾಡೋರಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರು, ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡೋಂಥವ್ರು. ದಯವಿಟ್ಟು ಪೊಲೀಸರೇ, ನಿಮ್ಮ ಇಲಾಖೆಗಳಲ್ಲಿ ಬೋಧನಾ ಶುಲ್ಕವನ್ನು ಕೊಡೋ ಅವಕಾಶ ಇದೆ. ಯಾರಾದರೂ ಪ್ರಜ್ಞಾವಂತರು ನಿಮ್ಮ ಠಾಣೆಗೆ ಭೇಟಿ ಕೊಟ್ಟು ಠಾಣೆಯ ಲೋಪದೋಷಗಳನ್ನ ಪರಿಶೀಲನೆ ಮಾಡಿ ನಿಮಗೆ ತಿಳುವಳಿಕೆ ನೀಡಿದರೆ ಅವರಿಗೆ ಬೋಧನಾ ಶುಲ್ಕವನ್ನು ಕೊಡಿ ಅಂತ ಸರ್ಕಾರದ ದಾಖಲೆಗಳಲ್ಲಿ ಇದೆ. ಇವೆಲ್ಲವನ್ನು ಇಟ್ಟುಕೊಂಡು ಭಾರತೀಯ ನ್ಯಾಯ ಸಂಹಿತೆಯನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾರ ನೀವು ಈ ರೀತಿ ಗುಲ್ಲೆಬ್ಸೋದು ಸರಿಯಾ? ಖಂಡಿತ ತಪ್ಪು. ನೀವು ನಿಮ್ಮ ಅನಾಚಾರಗಳನ್ನ ಮುಚ್ಕೊಳ್ಳೋದಿಕ್ಕೆ KRS ಪಕ್ಷವನ್ನು ಅಡ್ಡ ತರಬೇಡಿ. KRS ಪಕ್ಷದ ಸೈನಿಕರು, KRS ಪಕ್ಷದ ಸೈನಿಕರಿಂದ ಇವತ್ತು ಕಳೆದ 2021ರಲ್ಲಿ ಟೋಯಿಂಗ್ ಆಗ್ತಾ ಇದ್ದದ್ದು ನಿಂತಿದೆ. ನಾನು ಗಂಗಾಧರ ಕರೀಕೆರೆ, ನಾನು ಮಾಡಿದ ಹೋರಾಟದಿಂದಾಗಿ ಇವತ್ತು ಟೋಯಿಂಗ್ ನಿಂತಿದೆ. ಮತ್ತೆ ಟೋಯಿಂಗ್ ತರೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಪ್ರಶ್ನೆ ಮಾಡಬಾರ್ದು. KRS ಪಕ್ಷದವರಿದ್ದರೆ ಆ ಟೀ ಶರ್ಟ್ ಕಂಡ್ರೆ ಓ ಪ್ರಶ್ನೆ ಮಾಡೋಕ್ಕೆ ಬರ್ತಾರೆ ಅನ್ನುವಂಥ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಯಾರಿಗೆ ಭಯ? ನ್ಯಾಯವಾಗಿರುವಂತಹ ಯಾವ ಅಧಿಕಾರಿಯನ್ನು ಭಯಪಡೋದಿಲ್ಲ. ಅನ್ಯಾಯಕಾರರು ಭಯಪಡ್ತಾರೆ, ಭ್ರಷ್ಟರು ಭಯಪಡ್ತಾರೆ, ಕಳ್ಳರು ಭಯಪಡ್ತಾರೆ. ಜನರಿಗೆ ಹೆದರಿಸಿ ಬೆದರಿಸಿ ಅವ್ರನ್ನ ದೂರ ಇಡ್ತಂತಹ ದುಷ್ಟರು ಭಯಪಡ್ತಾರೆ. ಆದರೆ ಒಳ್ಳೆಯವರು ಯಾರೂ ಭಯಪಡೋದಿಲ್ಲ. ಇದ್ದಾರೆ ಪೊಲೀಸರಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಇದ್ದೇ ಇರ್ಬೋದು. ಕೆಟ್ಟವರ ಸಂತತಿ ಕೇವಲ 20-25% ಇರ್ಬೋದು, ಮಿಕ್ಕವರೆಲ್ಲ ಒಳ್ಳೆಯವರು ಇರ್ತಾರೆ. ಅಥವಾ ಇವತ್ತು ಕೆಟ್ಟವನಾಗಿದ್ದವು ನಾಳೆ ಬೆಳಿಗ್ಗೆ ಒಳ್ಳೆಯವರಾಗಬಾರ್ದು ಅಂತ ಏನಿಲ್ಲ. ಆ ಎಲ್ಲ ಪೊಲೀಸರು ನಮ್ಮ ಅಣ್ಣ ತಮ್ಮಂದಿರೇ. ಆ ನನ್ನೆಲ್ಲ ಅಣ್ಣ ತಮ್ಮಂದಿರಲ್ಲಿ ನಾನು ಕೇಳ್ಕೊಳ್ಳುವಂಥ ವಿನಂತಿ ಇಷ್ಟೇ, ಮಾಡುವಂಥ ವಿನಂತಿ ಇಷ್ಟೇ, ದಯಮಾಡಿ ಸರಿಯಾದ ನಿಟ್ಟಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ, ಭಾರತೀಯ ನ್ಯಾಯ ಸಂಹಿತೆಯ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿ. ಇಲ್ಲ ಸಲ್ಲದ ಗುಲ್ಲುಗಳನ್ನು ಎಬ್ಬಿಸಿಕೊಂಡು ನಿಮ್ಮ ಅನಾಚಾರಗಳನ್ನು ಮುಚ್ಚಿಡುವಂಥ ಕೆಲಸವನ್ನು ಮಾಡಬೇಡಿ. ತಾವು ತಪ್ಪು ಮಾಡಿದರೆ ಸರೆಂಡ್ರಾಗಿ, ನ್ಯಾಯಸ್ಥಾನದ ಮುಂದೆ ಹೋಗಿ ನಿಂತು ಸರೆಂಡ್ರಾಗಿ ಶಿಕ್ಷೆ ಅನುಭವಿಸಿ ಒಳ್ಳೆಯವರಾಗಿ ಅಂತ ಕೇಳ್ಕೊಳ್ತಾ ನಾನು ಗಂಗಾಧರ್ ಕರೀಕೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತ, ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ. ಬಂಧುಗಳೇ ನಮಸ್ಕಾರ. ಸಾರ್ವಜನಿಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೈ ಜೋಡಿಸಿ, ನೀವು ಬನ್ನಿ, ಪ್ರಶ್ನೆ ಮಾಡಿ. ಇವತ್ತು ವಾಯ್ಲೆನ್ಸ್ ಮಾಡೋರು ಎಷ್ಟೇ ಜನ ಇರ್ಬೋದು, ಆದರೆ ಬಹಳಷ್ಟು ಜನ ಸೈಲೆನ್ಸ್ ಆಗಿರೋದ್ರಿಂದ ಇವತ್ತು ವಾಯ್ಲೆನ್ಸ್ ಜಾಸ್ತಿ ಆಗ್ತಾಯಿದೆ. ಸೈಲೆನ್ಸನ್ನ ಬ್ರೇಕ್ ಮಾಡಿ ಮಾತಾಡೋದನ್ನು ಕಲೀರಿ. ನಿಮ್ಮ ಸೈಲೆನ್ಸು ಕೆಟ್ಟವರಿಗೆ, ದುಷ್ಟರಿಗೆ, ಅನಾಚಾರ ಮಾಡೋರಿಗೆ ಎನ್ಕರೇಜ್ಮೆಂಟ್ ಆಗಿಬಿಡುತ್ತೆ. ನಿಮ್ಮ ವಾಯ್ಸನ್ನು ರೈಸ್ ಮಾಡಿ ಬನ್ನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬನ್ನಿ, ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಗೆ ಬನ್ನಿ, ಪ್ರಶ್ನೆ ಮಾಡೋಣ.
ಪ್ರಶ್ನೆ ಮಾಡಿ ಈ ಸಮಾಜವನ್ನು ಸರಿಪಡಿಸುವಂಥ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ಥಳೀಯ ಚುನಾವಣೆಗಳಿರ್ಬೋದು, ರಾಜ್ಯದ ವಿಧಾನಸಭಾ ಚುನಾವಣೆ ಇರ್ಬೋದು, ಅದರಲ್ಲೆಲ್ಲ ತನ್ನ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಗೆಲ್ಲುವಂಥ ಕೆಲಸವನ್ನು ಮಾಡುತ್ತೆ. ಹಾಗೆ ಮದ್ಯಪಾನ ವಿರೋಧಿಯಾಗಿ ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಲಸ ಮಾಡ್ತಾ ಇದೆ. ಇವತ್ತು ಮದ್ಯಪಾನದಿಂದ ಸಹಸ್ರಾರು ಸಹಸ್ರಾರು ಮನೆಗಳು ಹಾಳಾಗಿವೆ. ಅವೆಲ್ಲವನ್ನು ಸರಿಪಡಿಸೋಣ ಬನ್ನಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ.